ಹಾಯ್ ಗೆಳೆಯರೇ, ಮಾಘ ಮಾಸದ ಶುಕ್ಲ ಪಕ್ಷ ತನ್ನದೇ ಆದಂತಹ ಮಹತ್ವವನ್ನು ಹೊಂದಿದೆ. ಈ ವೇಳೆ ಬರುವ ಜಯ ಏಕಾದಶಿ ಮತ್ತಷ್ಟು ಮಹತ್ವವನ್ನು ಪಡೆದಿರುವಂತಹ ಏಕಾದಶಿ. ಈ ವೇಳೆ ಮಾಡುವ ಉಪವಾಸ ಭಗವಂತ ವಿಷ್ಣುವಿಗೆ ಸಮರ್ಪಿತ. ಈ ಉಪವಾಸದಿಂದ ಆರೋಗ್ಯ, ಸುಖ, ಪಾಪಮುಕ್ತಿ ಎಲ್ಲ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ನಂಬಿಕೆ ಇದೆ. ಹಾಗಿದ್ರೆ ಜಯ ಏಕಾದಶಿ ಯಾವಾಗಿದೆ, ಇದರ ಆಚರಣೆಯನ್ನು ಹೇಗೆ ಮಾಡೋದು, ಶುಭ ಮುಹೂರ್ತ ಯಾವುದು, ಪೂಜಾ ವಿಧಾನಗಳೇನು ಎಂಬ ಇತ್ಯಾದಿ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಿಂದೂ ಪಂಚಾಂಗದ ಪ್ರಕಾರ ಪ್ರತಿ ತಿಂಗಳು ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದ ಏಕಾದಶಿ ತಿಥಿಯಂದು ವಿಷ್ಣುವನ್ನು ಪೂಜಿಸುವ ಮತ್ತು ಆ ದಿನ ಉಪವಾಸವನ್ನು ಮಾಡುವಂತಹ ಒಂದು ಸಂಪ್ರದಾಯ ಇದೆ. ಸ್ನೇಹಿತರೆ, ಏಕಾದಶಿಯಂದು ಉಪವಾಸವನ್ನು ಮಾಡೋದ್ರಿಂದ ಶ್ರೀಹರಿ ವಿಷ್ಣುವಿನ ಅನುಗ್ರಹವನ್ನು ನಾವು ಪಡಿಬಹುದು ಅನ್ನೋದು ಒಂದು ನಂಬಿಕೆ. ಅಷ್ಟೇ ಅಲ್ಲ, ಜೀವನದಲ್ಲಿ ಎದುರಾಗುವಂತಹ ಸಂಕಷ್ಟಗಳಿಂದ ಈ ಏಕಾದಶಿ ವೃತ ದೂರ ಮಾಡುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ಹಾಗಿದ್ರೆ ಜಯ ಏಕಾದಶಿ ಯಾವಾಗ ಅಂತ ನೋಡೋದಾದ್ರೆ, ಹಿಂದೂ ವೈದಿಕ ಕ್ಯಾಲೆಂಡರ್ ಪ್ರಕಾರ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿ ಶುಕ್ರವಾರ, ಅಂದರೆ ಬರುವ ಫೆಬ್ರವರಿ 7ನೇ ತಾರೀಕಿನಂದು ರಾತ್ರಿ 9:26ಕ್ಕೆ ಆರಂಭವಾಗುತ್ತೆ. ಫೆಬ್ರವರಿ 8 ಅಂದರೆ ಶನಿವಾರದಂದು ರಾತ್ರಿ 8:15ಕ್ಕೆ ಈ ಏಕಾದಶಿ ತಿಥಿ ಕೊನೆಗೊಳ್ಳುತ್ತೆ. ಈ ಬಾರಿಯ ಜಯ ಏಕಾದಶಿಯ ಉಪವಾಸವನ್ನು ಫೆಬ್ರವರಿ 8ರಂದು ಆಚರಿಸಲಾಗ್ತಿದೆ. ಇನ್ನು ಜಯ ಏಕಾದಶಿಯ ಪಾರಣೆಯ ಶುಭ ಸಮಯ ಪಂಚಾಂಗದ ಪ್ರಕಾರ ತಿಳಿಯೋದಾದರೆ, ಏಕಾದಶಿ ಉಪವಾಸದ ಮರುದಿನ ಅಂದರೆ ದ್ವಾದಶಿಯ ತಿಥಿಯಂದು ಉಪವಾಸವನ್ನು ಮುರಿಯಲಾಗುತ್ತೆ. ಫೆಬ್ರವರಿ 9ರ ಭಾನುವಾರದಂದು ಜಯ ಏಕಾದಶಿ ಉಪವಾಸವನ್ನು ಮುರಿಬೇಕು. ಬೆಳಿಗ್ಗೆ 7:04ರಿಂದ 9:17ರವರೆಗೆ ಪಾರಣೀಯ ಶುಭ ಮುಹೂರ್ತವನ್ನು ನೀಡಲಾಗಿದೆ. ಈ ಅವಧಿಯಲ್ಲಿ ಉಪವಾಸವನ್ನು ಮುರಿಬೇಕು. ಅಂದರೆ ನೀವು ಸಾತ್ವಿಕವಾದ ಸಸ್ಯ ಆಹಾರವನ್ನು ಸೇವಿಸಿ ನಿಮ್ಮ ಉಪವಾಸವನ್ನು ಮುರಿಬಹುದು. ಈ ಜಯ ಏಕಾದಶಿಯ ಉಪವಾಸದ ಆಚರಣೆಯನ್ನು ಭಗವಾನ್ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಗೆ ಸಮರ್ಪಿಸಲಾಗಿದೆ. ಹಾಗಾಗಿ ಈ ವ್ರತವನ್ನು ಆಚರಿಸೋದ್ರಿಂದ ವ್ಯಕ್ತಿಯ ಜೀವನದಲ್ಲಿ ದರಿದ್ರ ದೂರ ಆಗುತ್ತೆ, ರೋಗಗಳು ಬರೋದಿಲ್ಲ, ಆರೋಗ್ಯ ವೃದ್ಧಿ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಸ್ನೇಹಿತರೆ, ನೋಡಿದ್ರಲ್ಲ, ಜಯ ಏಕಾದಶಿ ಕುರಿತಾದ ಮಾಹಿತಿಯನ್ನು ನೀವೆಲ್ಲರೂ ತಿಳಿದುಕೊಂಡ್ರಿ. ಇದೇ ತರಹದ ಜೀವನಕ್ಕೆ ಮಾರ್ಗಸೂಚಿಯಾಗೋ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದ ನೋಟಿಫಿಕೇಷನನ್ನು ಪಡೆಯೋಕ್ಕಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ನಮಸ್ಕಾರ.